T twenty ವಿಶ್ವಕಪ್ ಇತಿಹಾಸದಲ್ಲಿಯೇ ಭಾರತ ತಂಡ ಎರಡನೇ ಬಾರಿಗೆ ವಿಶ್ವಕಪ್ ಅನ್ನ ಗೆದ್ದು ಬೀಗಿದೆ. ಟಿ ಟ್ವೆಂಟಿ ವಿಶ್ವಕಪ್ನೊಂದಿಗೆ ಈಗಾಗಲೇ ಭಾರತ ತಂಡ ತವರಿಗೆ ಕೂಡ ಕಾಲಿಟ್ಟಿದೆ. ಬರೋಬ್ಬರಿ ಹದಿನೇಳು ವರ್ಷಗಳ ನಂತರ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಂತಹ ಭಾರತ ತಂಡಕ್ಕೆ ಭರ್ಜರಿಯಾದಂತಹ ಅದ್ದೂರಿಯಾದಂತಹ ಸ್ವಾಗತ ಸಿಕ್ಕಿತು. ವಿಶ್ವಕಪ್ ಹೀರೋಗಳನ್ನು ನೋಡಲು ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಮುಗಿಬಿದ್ದಿದ್ದರು. ವೆಸ್ಟ್ ಇಂಡೀಸ್ನ ಬಾರ್ಬಡೋಸ್ನಿಂದ ಹೊರಟಂತಹ ಟೀಮ್ ಇಂಡಿಯಾ ನೇರವಾಗಿ ದೆಹಲಿಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯಿತು. ಬಳಿಕ ಟೀಮ್ ಇಂಡಿಯಾ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಲು ಅವರ ಮನೆಗೆ ತೆರಳಿತು. ಆಟಗಾರರು ಮೋದಿಯವರೊಂದಿಗೆ ಉಪಹಾರವನ್ನು ಸೇವಿಸಿದರು. ಬಳಿಕ ವಿಶ್ವಕಪ್ನ ವೈಶಿಷ್ಟ್ಯಗಳನ್ನು ಆಟಗಾರರು ಹಂಚಿಕೊಂಡರು. ಆದರೆ ವಿಶ್ವಕಪ್ ಕುರಿತಾಗಿ ಇದೀಗ ಒಂದು ಕುತೂಹಲಕಾರಿಯಾದಂತಹ ಚರ್ಚೆ ಶುರುವಾಗಿದೆ. ಅದೇನಪ್ಪಾ ಅಂದ್ರೆ, ಟೀಮ್ ಇಂಡಿಯಾ ಗೆದ್ದಂತಹ ವಿಶ್ವಕಪ್ ಫೇಕ್ ಅಥವಾ ಡೂಪ್ಲಿಕೇಟ್ ಅನ್ನುವಂಥದ್ದು. ವಿಶ್ವಕಪ್ನಲ್ಲಿ ಚಾಂಪಿಯನ್ ಎನಿಸಿಕೊಂಡಿರುವ ಭಾರತ ತಂದಿರುವುದು ಡೂಪ್ಲಿಕೇಟ್ ಟ್ರೋಫಿ ಎಂದು ತಿಳಿದ ತಕ್ಷಣ ಎಲ್ಲರೂ ಶಾಕ್ ಆಗಿದ್ದಾರೆ. ನಕಲಿ ಕಪ್ಗಾಗಿ ಇಷ್ಟೊಂದು ಹೋರಾಡಬೇಕಿತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಶುರುವಾಗಿದೆ. ಈ ಬಗ್ಗೆ ತೀವ್ರವಾದಂತಹ ಟೀಕೆ ವ್ಯಕ್ತವಾಗ್ತಾ ಇದೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ, ಅದನ್ನ ಕೇಳಿದ್ರೆ ನೀವು ಕೂಡ ಆಶ್ಚರ್ಯವನ್ನ ಪಡ್ತೀರಾ. ಸಾಮಾನ್ಯವಾಗಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ ಅಂದ್ರೆ I C C ಆಯೋಜಿಸುವ ಟೂರ್ನಿಗಳಲ್ಲಿ ಫೋಟೋ ಶೂಟ್ಗೆ ಮಾತ್ರ ಮೂಲ ಟ್ರೋಫಿಯನ್ನ ನೀಡಲಾಗುತ್ತದೆ. ಐಸಿಸಿ ವರ್ಷದ ಲಾಂಛನದೊಂದಿಗೆ ನಕಲಿ ಬೆಳ್ಳಿಯ ಟ್ರೋಫಿಯನ್ನ ವಿನ್ಯಾಸಗೊಳಿಸುತ್ತದೆ ಮತ್ತು ವಿಜೇತ ತಂಡಕ್ಕೆ ಅದನ್ನ ಮನೆಗೆ ಕೊಂಡೊಯ್ಯಲು ನೀಡುತ್ತದೆ. ಹಾಗಾದರೆ ನಿಜವಾದ ಟ್ರೋಫಿ ಎಲ್ಲಿದೆ ಎನ್ನುವಂತಹ ಪ್ರಶ್ನೆಗೆ ಉತ್ತರ ಹೀಗಿದೆ. ಅಸಲಿ ಟ್ರೋಫಿ ದುಬೈನಲ್ಲಿರುವ ಐಸಿಸಿ ಕೇಂದ್ರ ಕಚೇರಿಯಲ್ಲಿದೆ. ಫೋಟೋಶೂಟ್ ನಡೆಸಿದ ಬಳಿಕ ಮೂಲ ಟ್ರೋಫಿಯನ್ನ ಕೇಂದ್ರ ಕಚೇರಿಯಲ್ಲಿ ಇಡಲಾಗುತ್ತದೆ. ಯಾವುದೇ ತಂಡ ಕಪ್ ಗೆದ್ದರೂ ಕೂಡ ಅದನ್ನ ಸಂಭ್ರಮಾಚರಣೆ ಮತ್ತು ಫೋಟೋ ಸೆಷನ್ವರೆಗೆ ಮಾತ್ರ ಪ್ರಸ್ತುತಪಡಿಸಲಾಗುತ್ತದೆ. ನಂತರ ಗೆದ್ದವರು ನಕಲಿ ಟ್ರೋಫಿಯೊಂದಿಗೆ ಮನೆಗೆ ಹಿಂದಿರುಗುತ್ತಾರೆ. ಇದೀಗ ಭಾರತ ತಂದಿರುವುದು ಕೂಡ ಅದೇ ರೀತಿಯಾದಂತಹ ನಕಲಿ ಟ್ರೋಫಿ. ಐಸಿಸಿ ವರ್ಷದ ಲಾಂಛನದೊಂದಿಗೆ ನಕಲಿ ಬೆಳ್ಳಿಯ ಟ್ರೋಫಿಯನ್ನ ಈಗಾಗಲೇ ವಿನ್ಯಾಸಗೊಳಿಸಿರುವಂತಹ ಟ್ರೋಫಿಯನ್ನ ಭಾರತ ತಂಡ ಮನೆಗೆ ತಂದಿರುವಂತದ್ದು.